ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಜೂನ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ, ಯಾವ ರೀತಿಯಾದಂತಹ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ಒಂದು ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಅನ್ನುವಂಥದ್ದು ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ದ್ವಾದಶ ರಾಶಿಗಳಲ್ಲೇನೆ ಆರನೇ ರಾಶಿಯಾಗಿರುವಂತಹ ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳ ಮಾಸ ಭವಿಷ್ಯ ಅನ್ನೋದು ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಬನ್ನಿ ತಿಳ್ಕೊಳ್ಳೋಣ. ಈ ಒಂದು ಕನ್ಯಾ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳು ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಈ ಕನ್ಯಾ ರಾಶಿಯಲ್ಲಿ ಜನಿಸಿದಂಥವ್ರಿಗೆ ಈ ತಿಂಗಳು ಸಾಮಾನ್ಯವಾಗಿ ಧನಾತ್ಮಕವಾದಂತಹ ನಿರೀಕ್ಷೆಯನ್ನ ಹೊಂದಿರುವಂತಹ ತಿಂಗಳಾಗಿದೆ. ಈ ತಿಂಗಳು ನಿಮ್ಗೆ ಒಂದು ವೃತ್ತಿ ಜೀವನದ ವಿಷಯದಲ್ಲಿ ಸ್ಥಿರತೆಯ ಸಾಧ್ಯತೆ ಇರುವಂತಹದ್ದು. 10ನೆಯ ಮನೆಯ ಅಧಿಪತಿ ಬುಧನು 9ನೆಯ ಮನೆಯಲ್ಲಿ ಸ್ಥಾನವನ್ನ ಪಡೆದಿರ್ತಾನೆ. ಅಂದ್ರೆ ನಿಮ್ಮ ಕೆಲಸವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಸುಧಾರಿಸಲು ನೀವು ಗಮನ ಹರಿಸ್ಬೇಕಾಗತ್ತೆ. ಈ ರೀತಿಯಾದಂತಹ ಗ್ರಹ ಸೂಚನೆ ಇರೋದ್ರಿಂದಾಗಿ ನೀವು ಹೆಚ್ಚಿನದಂತಹ ನಿಮ್ಮ ಕೆಲಸದ ಮೇಲೆ ಪರಿಣಾಮಕಾರಿಯಾಗಿ ಏನು ಸುಧಾರಿಸಲು ನೀವು ಗಮನ ಹರಿಸ್ಬೇಕಾಗತ್ತೆ. ಪರಿಣಾಮಕಾರಿಯಾದಂತಹ ಒಂದು ಬೆಳವಣಿಗೆ ಆಗ್ಲಿಕ್ಕೆ ಅದಕ್ಕೆ ನೀವು ಹೆಚ್ಚಿನದಾದಂತಹ ಒತ್ತನ್ನು ನೀಡಿ ಗಮನವನ್ನ ಕೊಡಬೇಕಾಗತ್ತೆ. ವ್ಯಾಪಾರದಲ್ಲಿರುವಂತಹವ್ರಿಗಾದ್ರೆ, ವ್ಯಾಪಾರ ತೊಡಗಿಸ್ಕೊಳ್ತಿರುವಂತವ್ರಿಗೆ, ವ್ಯಾಪಾರ ಮಾಡುವಂತವ್ರಿಗೆ, ಅಂದ್ರೆ ಬಿಸ್ನೆಸ್ ಮ್ಯಾನ್ಗಳಿಗೆ ರಾಹುವು ನಿಮ್ಮ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸುವುದರಿಂದಾಗಿ ತಿಂಗಳ ಪೂರ್ತಿ ಏಳನೆಯ ಮನೆಯ ಒಂದು ಸ್ಥಾನವನ್ನ ಪಡೆದಿರ್ತಾನೆ. ಇದರಿಂದಾಗಿ ಇತರರಿಗೆ ಸುಲಭವಾಗಿ ಅರ್ಥವಾಗದಂತಹ ನಿರ್ಧಾರಗಳನ್ನ ನೀವು ಮಾಡ್ತೀರಿ. ನಿಮಗೆ ರಾಹು ಹೆಚ್ಚಿನ ಬುದ್ಧಿಶಕ್ತಿಯನ್ನು, ಚುರುಕತನವನ್ನ ನೀಡ್ತಾನೆ, ಹೆಚ್ಚಿನ ಒಂದು ಈ ಒಂದು ಶಾರ್ಪ್ ಮೈಂಡ್ ಅನ್ನ ನೀಡ್ತಾನೆ. ಇತರರಿಗೆ ನಿಮ್ಮ ಪ್ಲಾನ್ ಏನು ಅಥವಾ ನೀವು ಮಾಡ್ತಾ ಇರುವಂತಹ ಕೆಲಸದ ಒಂದು ಏನು ಒಂದು ಹಾದಿ ಏನು ಅನ್ನೋದನ್ನ ಅರಿಲಿಕ್ಕೆ ತುಂಬಾ ಕಷ್ಟ ಆಗುವಂತಹ ರೀತಿಯಾದಂತಹ ಪ್ಲಾನ್ಗಳನ್ನ ಮಾಡ್ತೀರಿ. ಆ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಿಂದಾಗಿ ಮುಂಬರುವಂತಹ ಭವಿಷ್ಯದಲ್ಲಿ ನಿಮ್ಗೆ ಉತ್ತಮವಾದಂತಹ ಒಂದು ಬೆಳವಣಿಗೆ ಅನ್ನುವಂಥದ್ದು ಸಿಗ್ತಾ ಹೋಗ್ತದೆ. ಆದರೆ ಅವರು ನಿಮ್ಮನ್ನ ಏನು ಈ ರೀತಿಯಾದಂತಹ ಬೆಳವಣಿಗೆಗಳೇನಾಗ್ತಾ ಇದೆ, ನಿಮ್ಮ ಒಂದು ನಿರ್ಧಾರಗಳು ಇತರರಿಗೆ ಅರ್ಥ ಆಗದಿರೋದ್ರಿಂದಾಗಿ, ನೀವು ಮಾಡ್ತಾ ಇರೋದ್ರಿಂದಾಗಿ, ಅದರಿಂದಾಗಿ ನಿಮಗೆ ಪರವಾಗಿ ಕೆಲಸ ಮಾಡಬಹುದಾದಂತಹ, ವಿಶೇಷವಾಗಿ ಏಳನೆಯ ಮನೆಯ ಅಧಿಪತಿ ಗುರು 9ನೆಯ ಮನೆಯಲ್ಲಿರ್ತಾನೆ. ಇದರಿಂದಾಗಿ ನಿಮಗೆ ಇತರರು ನಿಮಗೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಹಿಂಜರಿಬಹುದು. ಅಂದ್ರೆ ನೀವು ಮಾಡುವಂಥ ನಿರ್ಧಾರಗಳು, ನೀವು ಹೇಳುವಂಥ ಮಾತುಗಳು ಅವ್ರಿಗೆ ಅರ್ಥ ಆಗದಲ್ಲೇ ಇರೋದ್ರಿಂದ ಇದು ಕೂಡ ಸ್ವಲ್ಪ ನಿಮಗೆ ನೆಗೆಟಿವ್ ಆಗ್ಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದ್ರೆ, ವಿದ್ಯಾರ್ಥಿಗಳಿಗೆ ಐದನೆಯ ಮನೆಯ ಅಧಿಪತಿ ಶನಿಯು ಆರನೆಯ ಮನೆಯಲ್ಲಿರ್ತಾನೆ. ಇದು ನಿಮ್ಮ ಶಿಕ್ಷಣಕ್ಕೆ ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳುವಂತಹ, ಶಿಕ್ಷಣವನ್ನೇ ಗಂಭೀರವಾಗಿ ತೆಗೆದುಕೊಳ್ಳುವಂತಹ ಮಹತ್ವವನ್ನು ಸೂಚಿಸ್ತಾ ಇದೆ. ನೀವು ಶಿಕ್ಷಣದ ಬಗ್ಗೆ ಸ್ವಲ್ಪ ಆಲಸ್ಯವನ್ನು ಹೊಂದಿದ್ರೆ, ಬಿಡು ಓದ್ರಾಯ್ತು ಅಥವಾ ಕಲ್ತ್ರಾಯ್ತು ಅಂತ ಹೇಳಿ ಇದು ಮಾಡಿದ್ರೆ, ಇದನ್ನ ನೀವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಆ ರೀತಿಯಾಗಿ ಇರುವಂತಹದ್ದು ಆ ಒಂದು ಮಹತ್ವವನ್ನ ಈ ತಿಂಗಳು ನಿಮ್ಗೆ ತಿಳಿಸ್ತಾ ಹೋಗ್ತಾನೆ ಶನಿ ಮಹಾತ್ಮ. ಜೀವನದಲ್ಲಿ ಯಶಸ್ಸಿಗೆ ಕಠಿಣ ಪರಿಶ್ರಮ ಅಗತ್ಯವಿರೋದ್ರಿಂದಾಗಿ ಎಂಬುದು ಇಂದು ನಿಮಗೆ ನೆನಪು ಮತ್ತು ಏನು ಶಾರ್ಟ್ಕಟ್ ಯಾವಾಗಲೂ ನಿಮಗೆ ಅನುಕೂಲಕರವಾದಂಥ ಫಲಿತಾಂಶಗಳಿಗೆ ಕಾರಣವಾಗುವುದಿಲ್ಲ ಅನ್ನುವಂತಹದರ ಬಗ್ಗೆ ಅರಿವನ್ನ ಮೂಡಿಸ್ತಾರೆ. ಯಾರು ನಿಮ್ಗೆ ಶನಿ ಕರ್ಮ ಫಲದಾತದಂತಹ ಶನಿ ಮಹಾತ್ಮ. ಅದರಿಂದಾಗಿ ನಿಮ್ಮ ಶೈಕ್ಷಣಿಕ ಅನ್ವೇಷಣೆಗಳಲ್ಲಿ ಯಾವುದೇ ಶಾರ್ಟ್ಕಟ್ಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸುವುದು ಸೂಕ್ತ. ಈ ಮೂಲಕವಾಗಿ ಯಾರಾದರೂ ಬಿಡು ಸ್ವಲ್ಪ ಓದ್ಕೊಂಡೆ ಮೇಯ್ನ್ ಪಾಯಿಂಟ್ಸ್ಗಳು ಹೋದ್ರಾಯ್ತು, ಅಥವಾ ಏನು ಪಾಸಿಂಗ್ ಮಾರ್ಕ್ಸ್ ಬರೆದ್ರಾಯ್ತು, ಅಥವಾ ಇನ್ಯಾವುದೋ ಅಡ್ಡಾರಿಯಿಂದ ನಾನು ಪಾಸ್ ಆದ್ರಾಯ್ತು ಅಂತ ಹೇಳಿ ಥಿಂಕ್ ಮಾಡಿದ್ರೆ, ಅಥವಾ ಇನ್ಯಾವುದೋ ಒಂದು ಶಾರ್ಟ್ಕಟ್ಟನ್ನು ಹುಡುಕೊಂಡು ನಾನು ಜೀವನದಲ್ಲಿ ಮುಂಬರಬೇಕು ಅಂತ ಹೇಳಿ ತಿಳಿದಿದ್ರೆ ಅದು ತಪ್ಪು ಅನ್ನುವಂತಹ ನಿರ್ಧಾರಗಳನ್ನ ನಿಮಗೆ ಸೂಕ್ತವಾದಂತಹ ಉದಾಹರಣೆಯ ಮೂಲಕವಾಗಿ ಈ ತಿಂಗಳು ನಿಮಗೆ ಅದು ಒಂದು ಮಾದರಿಯಾಗಿ ನಿಮಗೆ ಸಿಗ್ತಾ ಹೋಗ್ತದೆ. ಹಾಗಾಗಿ ಶಿಕ್ಷಣವನ್ನು ನೀವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ ಯಾರು ಈ ಒಂದು ಕನ್ಯಾ ರಾಶಿಯಲ್ಲಿರುವಂತಹವರು. ಹಾಗೇನೆ ಈ ಒಂದು ತಿಂಗಳು ಕುಟುಂಬ ಜೀವನದ ವಿಚಾರದಲ್ಲಿ ನೋಡೋದಾದ್ರೆ ಮಾಧ್ಯಮಿಕವಾದಂತಹ ಸ್ವಭಾವವನ್ನು ನಿರೀಕ್ಷಿಸಲಾಗ್ತಾ ಇದೆ. ಎರಡನೆಯ ಮನೆಯ ಅಧಿಪತಿಯಾದಂತಹ ಶುಕ್ರನು ಒಂಬತ್ತನೆಯ ಮನೆಯಲ್ಲಿ ಸ್ಥಾನ ಹೊಂದಿದ್ರಿಂದ ನಿಮ್ಮ ಕುಟುಂಬದೊಂದಿಗೆ ಏನು ಒಂದು ವಿಸ್ತಾರೀಕೃತವಾದಂತಹ ಪ್ರಣಯವನ್ನ ಕೈಗೊಳ್ಳಲು ನಿಮಗೆ ಅವಕಾಶಗಳನ್ನು ಸೃಷ್ಟಿಸುತ್ತಾನೆ. ನೀವು ಪ್ರಸ್ತುತ ಪ್ರಣಯವನ್ನು ಸಂಬಂಧದಲ್ಲಿದ್ದುದಾದರೆ ಈ ತಿಂಗಳು ನಿಮಗೆ ಭರವಸೆಯನ್ನ ನೀಡುವಂತಹ ತಿಂಗಳಾಗಿರ್ತದೆ. ಇನ್ನು ನಿಮ್ಮ ಪ್ರೀತಿ ಪಾತ್ರರು ನಿಮ್ಮೊಂದಿಗೆ ಆಳವಾದಂತಹ ಸಂಪರ್ಕವನ್ನ ಉಳಿಸಿಕೊಳ್ತಾರೆ ಮತ್ತು ಒಟ್ಟಿಗೆ ನೀವು ಜೀವನದ ಏರಿಳಿತಗಳ ಹಂಚಿಕೊಳ್ಳುತ್ತೀರಿ. ನೀವು ಈಗಾಗಲೇ ಮದುವೆಯಾಗಿದ್ರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಕೆಲವು ಸವಾಲುಗಳಿಗೆ ಸಿದ್ಧರಾಗಿರಿ. ಈ ಅವಧಿಯಲ್ಲಿ ವೈವಾಹಿಕ ಜೀವನಕ್ಕೆ ತೊಂದರೆಗಳಾಗಬಹುದಾಗಿರುತ್ತದೆ. ಹಾಗಾಗಿ ಸ್ವಲ್ಪ ನೀವು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ಸವಾಲುಗಳು ಇರೋದ್ರಿಂದಾಗಿ ಈ ಅವಧಿಯಲ್ಲಿಯೇ ನೀವು ಸ್ವಲ್ಪ ಇದು ಮಾಡಬೇಕಾಗುತ್ತೆ. ಇನ್ನು ಈ ತಿಂಗಳು ನೀವು ಆರ್ಥಿಕ ಪರಿಸ್ಥಿತಿಯನ್ನು ಪರಿಗಣಿಸಿದ್ದೇ ಆದ್ರೆ ಮಾಧ್ಯಮಿಕವಾಗಿ ಉಳಿದಿರುವಂತಹ ನಿರೀಕ್ಷೆಯಲ್ಲಿದೆ. ಈ ತಿಂಗಳು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಅನುಭವಿಸುವಂತಹ ಸಾಧ್ಯತೆ ಇದೆ. ಆದ್ದರಿಂದಾಗಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಬಹಳಷ್ಟು ಮುಖ್ಯವಾಗಿರ್ತದೆ ಇದು. ಆರೋಗ್ಯದ ಬಗ್ಗೆ ಈ ಅವಧಿಯಲ್ಲಿ ನೀವು ರಕ್ತ ಸಂಬಂಧಿತವಾದಂತಹ ಸಮಸ್ಯೆಗಳು, ಜೀರ್ಣಕ್ರಿಯೆಯ ಸಮಸ್ಯೆಗಳು, ದೈಹಿಕವಾದಂತಹ ಗಾಯಗಳೆದುರಿಸಬಹುದಾದಂತಹ ಸಮಸ್ಯೆಗಳು ಅಥವಾ ವಾಹನಗಳನ್ನ ವಿವೇಕದಿಂದ ಚಲಾವಣೆ ಮಾಡುವಂಥದ್ದು ಕೂಡ ಬಹಳ ಒಳ್ಳೆಯದು. ಇಲ್ಲ ಅಪಘಾತಗಳಾಗುವಂಥ ಸಾಧ್ಯತೆಗಳಿರೋದ್ರಿಂದಾಗಿ ಅದನ್ನ ತಡೆಗಟ್ಟಬೇಕು ಅಂದ್ರೆ ಅಂದ್ರೆ ಅಪಘಾತಗಳಾಗುವುದನ್ನ ನೀವು ತಡೆಗಟ್ಟಬೇಕು ಅಂದ್ರೆ ಮುನ್ನೆಚ್ಚರಿಕೆಯ ನೀವು ವಹಿಸ್ಬೇಕಾಗುತ್ತೆ. ಅಂದ್ರೆ ನಿಧಾನಗತಿಯಲ್ಲಿ ಸಾಗುವಂಥದ್ದು ಅಥವಾ ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡುವಂಥದ್ದು, ಈ ರೀತಿಯಾದಂತಹ ಅಂಶಗಳನ್ನು ನೀವು ಗಮನ ಇಟ್ಕೊಳ್ಬೇಕಾಗುತ್ತೆ. ವೇಗದ ಮಿತಿಯನ್ನ ಅನುಸರಿಸೋದ್ರಿಂದಾಗಿ ಕಡ್ಡಾಯವಾಗಿ ನಿಮಗೆ ಅನುಕೂಲವಾಗುತ್ತೆ. ಇನ್ನು ಪರಿಹಾರ ಏನೋದಾದ್ರೆ ಶನಿವಾರ ನೀವು ಇರುವೆಗಳಿಗೆ ಆಹಾರವನ್ನು ನೀಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳಾಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಬಗೆಹರಿಸ್ಕೊಳ್ಳಕ್ಕಾಗ್ದಲೆ ಆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದ್ರೆ ಆರ್ಥಿಕ ಪರವಾಗಿರಬಹುದು, ಗಂಡ ಹೆಂಡತಿಯ ಮಧ್ಯನ ಸಮಸ್ಯೆಗಳಾಗಿರಬಹುದು, ಮಕ್ಕಳ ವಿದ್ಯಾಭ್ಯಾಸ ಸಮಸ್ಯೆಗಳು, ಅವರ ಒಂದು ಜೀವನದ ಕುರಿತಾಗಿ, ಅವರ ಒಂದು ಮದುವೆ ವಿಚಾರಗಳ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ನಿಮಗೆ ಬೇಕು ಅಂದಲ್ಲಿ ಖಂಡಿತವಾಗಿ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ಒಂದು ಫೋನ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದೆ ಆದರೆ ಖಂಡಿತ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗ್ತದೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.